ನಮ್ಮ ಸ್ನೇಹಿತರಿಗಾಗಲೇ ಹಲವಾರು ವಿಚಾರಗಳನ್ನು ಹೇಳಿದ್ದಾರೆ, ಮತ್ತು ಅದನ್ನು ಹೇಳೋದೇನಷ್ಟು ಇದಿರಲ್ಲ. ಹಾಗಾಗಿ ಇವತ್ತು ಮಾಧ್ಯಮ ಬಹಳ ಒಂದು ದೊಡ್ಡ ಒಂದು ಕೆಲಸವನ್ನು ಮಾಡ್ತಾಯಿದೆ. ಮಾಧ್ಯಮದವ್ರ ಸಹಕಾರ ಸಂಪೂರ್ಣ ಬೇಕು ಮತ್ತು ನ್ಯಾಯಯುತವಾಗಿ ಹೋರಾಟ ಮಾಡ್ತಕ್ಕಂಥವ್ರ ಪರವಾಗಿ ತಾವು ಮಾಡಬೇಕು ಅಂತಕ್ಕಂಥದ್ದನ್ನು ನಾನು ಕೇಳ್ಕೊತಾ ಇದ್ದೀನಿ. ಸ್ನೇಹಿತರೆ, ಸಾರಿಗೆ ಸಂಸ್ಥೆಯಲ್ಲಿ 30 ವರ್ಷಗಳ ಕಾಲ ಚುನಾವಣೆ ಆಗಿಲ್ಲ. ದೇಶದಲ್ಲಿ ಪ್ರಜಾಪ್ರಭುತ್ವ ಇದೆ, ಆದರೆ ಸಾರಿಗೆ ಸಂಸ್ಥೆಯಲ್ಲಿ ಗುಲಾಮಗಿರಿ ಇದೆ, ದಾಸ್ಯದ ಸಂಕೋಲೆಯಲ್ಲಿ ನರಳ್ತಾ ಇದ್ದಾರೆ. ಹಿಂದೆ ಏನು ನಮ್ಮ ಸಂಘಟನೆ ಒಂದು ಮಾನ್ಯತೆ ಪಡೆದಂಥದ್ದು ಸಂಘಟನೆ ಆಗಿತ್ತು 1987ರ ಹಿಂದೆ. 90 ಎಲೆಕ್ಷನ್ ಅವಾಗ ಮಾಡಿದ್ರು ಚುನಾವಣೆ, ಕಾರ್ಮಿಕ ಸಂಘಗಳಿಗೆ ಪ್ರಜಾಪ್ರಭುತ್ವ ರೀತಿ ಚುನಾವಣೆ ಮಾಡ್ತೀವಿ ಅಂತ ಹೇಳಿದ್ರು. ಮಾಡಿ ಅಂತ ನಾವು ಬಿಟ್ಟು ನಾವು ಅವತ್ತು ಕೋರ್ಟ್ಗೆ ಹೋಗ್ಬೇಕಾಯ್ತು, ಹೋಗಲಿಲ್ಲ. ಆದರೆ ಈ 87ರಲ್ಲಿ ಗೆದ್ದವರು, 92ರಲ್ಲಿ ಗೆದ್ದವರು ಚುನಾವಣೆ ಸಂಬಂಧ ಕೋರ್ಟ್ಗೆ ಹೋದರು. ಅನ್ಯಾಯವಾಗಿ ಕಾರ್ಮಿಕರಿಗೆ ಅನ್ಯಾಯ ಮಾಡೋಕ್ಕೆ ಹೋಗಿದ್ದಕ್ಕೆ ಏನಾಯಿತು, ಸೋತ್ರಲ್ಲಿ ಸುಪ್ರೀಂ ಕೋರ್ಟ್ನಲ್ಲೂ ಸೋತಿದ್ದಾರೆ. 2005ರವರೆಗೂ ಹೋಗಿ ಸುಮಾರು ಆ ಟೈಮ್ನಲ್ಲಿ 4-5 ಅಗ್ರಿಮೆಂಟ್ಗಳು ಹಾಳಾದವು. ಅಂದರೆ ಹಾಳಾದ 1996, 2000, 2004, 2008. ಇದು ಯಾರಿಗೆ ಅನ್ಯಾಯ ಆಯಿತು? ಸಾರಿಗೆ ಸಂಸ್ಥೆಯ ಅವರ ಕುಟುಂಬ ವರ್ಗಕ್ಕೆ ಅನ್ಯಾಯ ಮಾಡಿದ್ದಾರೆ. ಇವತ್ತವರು ಮುಷ್ಕರ ಕರೀತಾರೆ, ನಾಚಿಕೆ ಆಗಬೇಕು. ಅವರು ಬೇಕಂತ ಕರೆದಿರೋದು ನಮ್ಮ ಏನು ನಾವು ಹೋರಾಟ ಮಾಡ್ತಾ ಇದ್ದೀವಿ, ಇದನ್ನು ತಪ್ಪಿಸೋದಕ್ಕೆ, ಇದನ್ನು ಅನ್ಯಾಯ ಮಾಡೋದಕ್ಕೆ ಕರೀತಾ ಇದ್ರು. ಅವತ್ತೆಲ್ಲ ಹೋಗಿದ್ರು. 2020ರಲ್ಲಿ ಮುಷ್ಕರ ನಡೀತು, ಆಗ ಬೆಂಬಲ ಕೊಡಲಿಲ್ಲ. 2022ರಲ್ಲಿ ಮುಷ್ಕರ ನಡೀತು, ಸಾವಿರಾರು ಜನ ಕಾರ್ಮಿಕರು ಕೆಲಸ ಕಳ್ಕೊಂಡ್ರು, ಹೆಂಡತಿ ಮಕ್ಕಳು ಬೀದಿ ಪಾಲಾದರು, ಪ್ರಾಣಾಂತಿಕ ಆದರು. ನಾವು ಅದನ್ನು ಕಾರ್ಮಿಕರು ತಪ್ಪಿಲ್ಲ, ಅವರು ಒಂದು ಏನು ವೇಜ್ ಅಗ್ರಿಮೆಂಟ್, ವೇತನ ಪರಿಷ್ಕರಣೆ, ಅದಕ್ಕೋಸ್ಕರ ಮುಷ್ಕರ ಮಾಡಿದ್ದಾರೆ. ಅದರಿಂದ ನೀವು ಮುಖ್ಯಮಂತ್ರಿಯವರಿಗೆ ನಾವು ಮನವಿ ಕೊಟ್ಟು 2024ರಲ್ಲೇ ಏಪ್ರಿಲಲ್ಲೇ ಕೊಟ್ಟಿದ್ದೀವಿ ನಾವು. ಅದನ್ನು MD ಕಳಿಸಿದ್ರು ಹಿಂದೆ ಇದ್ದ ಅನ್ಬು ಕುಮಾರ್ಗೆ. ಆ MD ಕೆಳಗಡೆ ಹಾಕ್ಕೊಂಡು ಸಾರಿಗೆ ಸಂಸ್ಥೆ ಕಾರ್ಮಿಕರ ಬಹಳ ಅನ್ಯಾಯ ಮಾಡಿದ್ರೆ, ಈ MD ಅವ್ರು ಬಂದ ಮೇಲೆ ಒಂದು ಸರ್ಕ್ಯುಲರ್ ಇಶ್ಯೂ ಮಾಡಿ 2026 2026ನೇ ತಾರೀಕು ಜೂನ್ನಲ್ಲಿ 2024ರಲ್ಲಿ ಒಂದು ಸರ್ಕ್ಯುಲರ್ ಇಶ್ಯೂ ಮಾಡಿ ಒಂದು ವೇತನವನ್ನು BDA merge BDA ಕೊಡ್ತಕ್ಕಂಥದ್ದನ್ನು ಮಾಡಿದ್ದಾರೆ. DAನು ಕೊಟ್ಟಿದ್ದಾರೆ, ಕೆಲವು ವಿಚಾರಗಳು ಕೊಟ್ಟಿದ್ದಾರೆ, ನಮ್ಗೆ ಸಂತೋಷ, ಅದು ಇದು ನಾವು ಧನ್ಯವಾದ ಹೇಳಬೇಕು. ಆದರೆ 7ನೇ ವೇತನ ಜಾರಿ ಆಗಬೇಕು. ಸರ್ಕಾರ ಏನು ಹೇಳಿದ್ದಾರೆ ಅದ್ರ ಪ್ರಕಾರ 7ನೇ ನಮ್ಮ ಅಗ್ರಿಮೆಂಟು ಇದೆ, 1980ರಲ್ಲಿ ಮಾಡಿರೋ ಅಗ್ರಿಮೆಂಟ್, ನಾವು ನಿನ್ನೆ ಮೊನ್ನೆ ಅಲ್ಲ. 5ನೇ ವೇತನ ಸೇರಿಸಿದೆ. 6ನೇ ವೇತನ ಈಗ ಏನು ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ 5ನೇ ತಾರೀಕು, ಅವ್ರ ಕಡೆಯಿಂದ ಆಗಿಲ್ಲ. ಇದು ಮಹದನ್ಯಾಯ ಕಾರ್ಮಿಕರಿಗೆ ಮಾಡಿರ್ತಕ್ಕಂಥದ್ದು. ಅದರಿಂದ ಇದನ್ನು ಅವರ ಒಂದು ಏನು ದುಷ್ಟಕೂಟ ಇದೆಯೋ, ಆ ಒಂದು ದುಷ್ಟಶಕ್ತಿ ಏನಿದೆ, ದುಷ್ಟ ಜಂಟಿ ಒಂದು ಸಮಿತಿ, ಅದನ್ನು ಆಮೇಲೆ ಅದರ ಜೊತೆಯಲ್ಲಿ ಇನ್ನೊಬ್ಬ ಮುಷ್ಕರಕ್ಕೆ ಬೆಂಬಲ ಕೊಟ್ಟಿರ್ತಕ್ಕಂಥವರು ಶರ್ಮಾ ಗ್ರೂಪು. ಆ ಶರ್ಮಾ ಗ್ರೂಪ್ ಇಂಡಿಪೆಂಡೆಂಟ್ ಗ್ರೂಪು, ಅವರು ಸಹಿತ 5 ವರ್ಷಕ್ಕೆ ಸೈನ್ ಆಗ್ತಾರೆ ಅವರು 1985ರಲ್ಲಿ. ಮಹಾನ್ ದ್ರೋಹ ಬಗ್ದವರು ಅವರೆಲ್ಲ. ದ್ರೋಹ ಯಾರ್ಯಾರು ಬಗ್ದ್ರು ಮತ್ತು ಸೌಲಭ್ಯಗಳನ್ನ ತಗೊಂಡು ಬರ್ತಾ ಇದ್ದಾರೆ. ಸೌಲಭ್ಯ ಬಿಟ್ಟು ಬನ್ನಿರಿ, ನಾವು ಬರ್ತೀವಿ ರೀ. ಏನು ನಿಮ್ಮ ಸೌಲಭ್ಯನೂ ಬೇಕು, ನೀವು ಹೋರಾಟ ಹೆಂಗ್ರಿ ಮಾಡೋಕ್ಕಾಗುತ್ತೆ? 2020ರಲ್ಲಿ ಯಾಕೆ ನೀವು ಬೆಂಬಲ ಕೊಡಲಿಲ್ಲ? ಅದರಿಂದ ಈ ಎಲ್ಲ ಕಾರಣಗಳಿಂದ ಸಾರಿಗೆ ಸಂಸ್ಥೆ ಕಾರ್ಮಿಕರು ಎಚ್ಚರಿಕೆಯಿಂದಿರಬೇಕು. ಮೋಸ ಮಾಡಿದವ್ರ ಜೊತೆ ನೀವು ಸೇರಿದ್ರೆ ನಿಮಗೆ ಮತ್ತೆ ಮೋಸ ಆಗುತ್ತೆ. ಈ ಚುನಾವಣೆ ಕಾರ್ಮಿಕ ಸಂಘಗಳಿಗೆ ನಡೆಯಲ್ಲ, ಬೇಕಾಗಿಲ್ಲ ಅಂತ ಅವ್ರು ಹೇಳ್ಬೋದು. ಆದರೆ ಕಾರ್ಮಿಕರು ಬೇಕಾಗಿದೆ, ಅವ್ರ ಕುಟುಂಬ ವರ್ಗಕ್ಕೆ ಬೇಕಾಗಿದೆ. ಮತ್ತು ನಮಗೆಲ್ಲ ಈಗ ಅವ್ರಿಗೆ ಫೆಸಿಲಿಟೀಸ್ ನಿಲ್ಲಿಸ್ತೇ ಹೋದರೆ ಎಲ್ಲ ಸಂಘಟನೆಯವರು ಯಾರ್ಯಾರು ರಿಜಿಸ್ಟ್ರೇಷನ್ ಎಲ್ಲರಿಗೂ ಕೊಡಲಿ. ಈಗ ತಮಿಳ್ನಾಡಿನಲ್ಲಿ 10 ಯೂನಿಯನ್ ಕೊಟ್ಟಿದ್ದಾರೆ, ಕೇರಳದಲ್ಲಿ 5 ಯೂನಿಯನ್ ಕೊಟ್ಟಿದ್ದಾರೆ. ನಮ್ಮಲ್ಲಿ ಯಾಕೆ ಕರ್ನಾಟಕ ಸಾರಿ KSRTC ಅನ್ಯಾಯ ಮಾಡ್ತಾ ಇದ್ದಾರೆ? ಅದರಿಂದ ನಾನು ಸರ್ಕಾರಕ್ಕೆ ನಾನು ಆಗ್ರಹ ಪಡಿಸ್ತಾ ಇದ್ದೀನಿ, ಮುಖ್ಯಮಂತ್ರಿಗಳು ನಮಗೆ ನ್ಯಾಯ ಕೊಡ್ತಾರೆ ಅಂತಕ್ಕಂಥ ಭರವಸೆ ಇದೆ. ನಾವು INTUC all India level ಇರ್ತಕ್ಕಂಥ ಸಂಘಟನೆ ನಮ್ಮದು, ಆಯ್ತಾ? ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಇದೆ, ಎಲ್ಲರ ಬೆಂಬಲ ನಮಗಿದೆ, ಇಲ್ಲ ಅಂತ ತಿಳ್ಕೊಬೇಡಿ. ಅದರಿಂದ ಸರ್ಕಾರ ತಕ್ಷಣ ನಮ್ಮ ಬೇಡಿಕೆಗಳಿಗೆ ಸ್ಪಂದಿಸಿ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು. 7ನೇ ವೇತನ ಜಾರಿ ಆಗಬೇಕು, ಕಾರ್ಮಿಕ ಸಂಘಗಳಿಗೆ ಚುನಾವಣೆ ಆಗಬೇಕು. 38 ತಿಂಗಳ ಏನು ಅವ್ರು ಬಿಟ್ಟುಕೊಟ್ಟಿದ್ದಾರೋ ಜಂಟಿ ಸಂಸ್ಥೆರೋ ಅದು ನಮಗೆ ಕೊಡಬೇಕು. ಯಾಕೆ ಕೊಡದಿಲ್ಲ? ಈಗ ಹಿಂದಿನ ಸರ್ಕಾರ ಅಂತಕ್ಕಂಥ ಬೇರೆ ಅಲ್ಲ, ಯಾವುದೇ ಇದ್ರೂ ಅಧಿಕಾರದಲ್ಲಿ ನೀವು ಇದ್ದೀರಾ, ಏನು ಮಾಡೋಕ್ಕಾಗಲ್ಲ. ಕಾರ್ಮಿಕರಿಗೆ ನ್ಯಾಯ ಕೊಡಬೇಕಾಗಿದೆ, ದಯವಿಟ್ಟು ಅದನ್ನು ಕೊಡಬೇಕಾಗಿದೆ. ಮತ್ತು ಏನು ಡಿಸ್ಮಿಸ್ ಮಾಡಿದರು 2021ರಲ್ಲಿ ಅವ್ರಿಗೆಲ್ಲ ಏನು ಅವತ್ತೊಂದು ದಿವಸ 6ನೇ ತಾರೀಕು ಏಪ್ರಿಲ್ 6, 2021ರಲ್ಲಿ ಕೆಲಸದಲ್ಲಿದ್ದರು, ಅದೇ ರೀತಿಯಲ್ಲಿ ಅವ್ರಿಗೆ ಹಿಂದಿನ ಒಂದು ಸರ್ವಿಸ್ನೆಲ್ಲ ಕಟ್ಕೊಟ್ಬಿಟ್ಟು ಅವ್ರಿಗೇನು ಕೊಡಬೇಕಾಗಿದೆ ಸವತ್ತೆಲ್ಲ ಕೊಡ್ಬೇಕ್ರಿ ಸ್ವಾಮಿ. ಅನ್ಯಾಯ ಏನ್ರಿ ಅವ್ರು ಮಾಡಿದ್ದು? ಯಾಕ್ರಿ ನೀವು ಅಗ್ರಿಮೆಂಟ್ ಮಾಡಲಿಲ್ಲ ಅವತ್ತೊಂದು ದಿವಸ? BJP ಸರ್ಕಾರ ನಿಮಗೆ ನಾಚಿಕೆ ಹೆಚ್ಚಿಗೆ ಮಾನ ಮರ್ಯಾದೆ ಇರಲಿಲ್ಲ, ಕಾರ್ಮಿಕರನ್ನ ನಾಶನ ಮಾಡಿ ಹೋದ್ರಿ. ಆದರೆ ಇವಾಗ ಆ ದುಡ್ಡನ್ನು ಇವಾಗ ಕೊಡಬೇಕಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ದೊಡ್ಡ ಮನಸ್ಸು ಮಾಡಿ ನೀವು ಕೊಡಬೇಕು. ಯಾಕೆಂದರೆ ಅವ್ರು ಹಾಳು ಮಾಡಿದ್ರು ಅಂತ ನೀವು ಹಾಳು ಮಾಡೋಕ್ಕೆ ಹೋಗ್ಬೇಡಿ. ಅವ್ರನ್ನ ಹಾಳು ಮಾಡಿಬಿಟ್ಟು ಜನನೇ ಹಾಳು, ಕಾರ್ಮಿಕರು ಎಲ್ಲ ಸೇರಿ ಹಾಳು ಮಾಡಿರೋದು ಅಲ್ದಲೇ ರಾಜ್ಯದ ಜನ ಹಾಳು ಮಾಡಿದ್ದಾರೆ. ಇವತ್ತು 5 ಒಂದು ಏನು ನೀವು ಗ್ಯಾರಂಟಿಗಳನ್ನು ಕೊಟ್ಟಿದ್ದೀರೋ ಈ ರಾಜ್ಯದ ಜನತೆಗೆ, ಅದೇ ರೀತಿಯೇ ನಮಗೆ ನೀವು ಒಂದು ಏನು ಅವರು ಹಾಳು ಮಾಡಿದ್ರೋ ಅದನ್ನು ನೀವು ಕೊಡಬೇಕಂತ ನಾನು ಡೆಪ್ಟಿ CM ರವರಲ್ಲಿ, ಉಪಮುಖ್ಯಮಂತ್ರಿಯವರು DK Shivakumar ಅವರಲ್ಲಿ ಮತ್ತು ಸಾರಿಗೆ ಮಂತ್ರಿಯವರ ರಾಮಲಿಂಗ ರೆಡ್ಡಿ ಅವರಲ್ಲಿ ನಾನು ಸಮಸ್ತ ನಾಲ್ಕು ನಿಗಮಗಳ ಕಾರ್ಮಿಕರ ಪರವಾಗಿ, INTC ಪರವಾಗಿ ಮತ್ತು ನಮ್ಮ ಮಹಾಮಂಡಳಿ ಪರವಾಗಿ ಹಾಗೂ ಒಕ್ಕೂಟದ ಪರವಾಗಿ ವಂದನೆಗಳು ಅರ್ಪಿಸುತ್ತಾ ನಾನು ಕಳಕಳಿಯಿಂದ ಪ್ರಾರ್ಥಿಸ್ಕೊಳ್ತಿದ್ದೀನಿ. ತಕ್ಷಣ ಈ ಒಂದು ಏನು ನಾವು ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದೀವೋ ತಾವು ಬರಬೇಕು, ಬಂದು ನಮ್ಮ ಮನವಿಯನ್ನು ಸ್ವೀಕರಿಸಿ ತಾವು ನಮಗೆ ಒಂದು ಆಶ್ವಾಸನೆ ಕೊಡಬೇಕು. ಈಗ ನಾವು ಕೊಡಲಿಲ್ಲ ಅಂತಲೇ ನಾವು ತಡ ಮಾಡಿದ್ರಿ ಅಂತ ಹೇಳಿ ಮೀಟಿಂಗ್ ಕರೆಯೋದಕ್ಕೆ ನಾವು ಈ ಸತ್ಯಾಗ್ರಹವನ್ನು ಅನಿರ್ದಿಷ್ಟ ಕಾಲ ಸತ್ಯಾಗ್ರಹ ಧರಣಿ ಮಾಡ್ತಾಯಿದ್ವಿ. ಅದರಿಂದ ತಕ್ಷಣ ಸ್ಪಂದಿಸಿ ದಯಮಾಡಿ ನಮ್ಮ ಬೇಡಿಕೆಗಳಿಗೆ ಈಡೇರಿಸಬೇಕು ಅಂತ ಹೇಳಿ ಮತ್ತೊಮ್ಮೆ ಮಗದೊಮ್ಮೆ ನಾನು ವಿನಂತಿಸ್ಕೊಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.